ಓ ಸಾರಿ, ಪುಸ್ತಕ ನೋಡ್ತಾ ನೋಡ್ತಾ ಮರ್ತೇ ಬಿಟ್ಟಿದ್ದೆ. ನಾನು ಇವಾಗ ಒಬ್ರದ್ದು ಜೀವನ ಚರಿತ್ರೆ ಓದ್ತಾ ಇದ್ದೆ. ಅವ್ರದ್ದೊಂದು ಘಟನೆ ನಿಮ್ಮ ಹತ್ರ ಹೇಳ್ತೀನಿ. ಅವ್ರು ಯಾರು ಒಂದು ಕೇಳ್ತೀರಾ? ಪಾಶ್ಚಾತ್ಯ ದೇಶದ ಪ್ರಸಿದ್ಧ ಶಿಲ್ಪಿಯಾದ ಮೈಕಲ್ ಏಂಜಲೋ. ಇವರು ಬರೀ ಶಿಲ್ಪಿ ಅಷ್ಟೇ ಅಲ್ಲ, ಚಿತ್ರಕಲಾವಿದರು ಹೌದು. ಇವರು ದೇವರು ಮತ್ತು ಮನುಷ್ಯನ ನಡುವೆ ಇರುವ ವ್ಯತ್ಯಾಸವನ್ನು ಅರಿಯಲು ಒಂದು ವರ್ಷ ಕಾಲ ಕಾಡಿನಲ್ಲಿ ಸಂಚಾರ ಮಾಡ್ತಾರೆ. ಒಂದಿನ ಸುಸ್ತಾಗಿ ಕಲ್ಲು ಬಂಡೆ ಮೇಲೆ ಮಲಗಿರುವಾಗ ಆಕಾಶದಲ್ಲಿ ಎರಡೂ ಕಡೆಯಿಂದ ಬಂದಂಥ ಮೋಡಗಳು ಒಂದಕ್ಕೊಂದು ಸೇರಿ ಒಂದೇ ಮೋಡ ಆಗೋದನ್ನು ಮೈಕಲ್ ಏಂಜಲೋ ಅವರು ಗಮನಿಸ್ತಾರೆ. ನಂತರ ಗಾಳಿ ಬೀಸಿ ಆಕಾಶದಿಂದ ಮಳೆ ಹನಿಗಳು ಭೂಮಿ ಮೇಲೆ ಬಿದ್ದು ಹಳ್ಳಕೊಳ್ಳವಾಗಿ ಸಮುದ್ರವನ್ನು ಸೇರುವುದನ್ನು ಮೈಕಲ್ ಏಂಜಲೋ ಅವರು ಗಮನಿಸ್ತಾರೆ. ಪಕ್ಕದಲ್ಲೇ ಇದ್ದ ಸಮುದ್ರದ ಬಳಿ ಮೈಕಲ್ ಏಂಜಲೋ ಅವರು ಹೋಗಿ ನಿಲ್ತಾರೆ. ಸಮುದ್ರದ ತೊರೆಗಳು ಒಂದರ ಹಿಂದೆ ಒಂದು ಮುಂದೆ ಬಂದು ಮತ್ತೆ ಸಮುದ್ರದ ತೊರೆಗಳೆಲ್ಲ ಹಿಂದೆ ಹೋಗಿ ಸಮುದ್ರದ ತೊರೆಗಳು ಒಂದೇ ಸಮವಾಗೋದನ್ನು ಮೈಕಲ್ ಏಂಜಲೋ ಅವರು ಗಮನಿಸಿ ತಮ್ಮ ಎರಡೂ ಕೈಗಳಿಂದ ಸಮುದ್ರದ ನೀರನ್ನು ಬಾಚಿಕೊಂಡು ಮನಸ್ಸಿನಲ್ಲಿ ಮನನ ಮಾಡ್ಕೊಳ್ತಾರೆ. ಆಕಾಶವನ್ನು ಭೂಮಿಯನ್ನು ನೋಡ್ತಾ ಆಕಾಶದಲ್ಲಿ ಎರಡೂ ಕಡೆಯಿಂದ ಬಂದಂತಹ ಮೋಡಗಳು ಒಂದಕ್ಕೊಂದು ಸೇರಿ ಒಂದೇ ಮೋಡ ಆಯಿತು. ನಂತರ ಗಾಳಿ ಬೀಸಿ ಮಳೆ ಹನಿಗಳು ಭೂಮಿ ಮೇಲೆ ಬಿದ್ದು ಹಳ್ಳ ಕೊಳ್ಳವಾಗಿ ಆ ಹಳ್ಳಕೊಳ್ಳದ ನೀರು ಸಮುದ್ರವನ್ನು ಸೇರಿ ಸಮುದ್ರದ ನೀರಾಯಿತು ಎಂದು ಹೇಳ್ತಾ ತಮ್ಮ ಕೈಯಲ್ಲಿದ್ದ ಸಮುದ್ರದ ನೀರನ್ನು ಸಮುದ್ರಕ್ಕೆ ಬಿಟ್ಟು ಅಲ್ಲಿ ಆದಂಥ ಒಂದು ಅನುಭವವನ್ನು ಒಂದು ಪೇಂಟಿಂಗನ್ನ ಮಾಡ್ತಾರೆ. ಆ ಒಂದು ಪೇಂಟಿಂಗು ವಿಶ್ವ ಪ್ರಸಿದ್ಧಿಯನ್ನು ಪಡ್ಕೊಳ್ಳುತ್ತೆ. ಆ ಒಂದು ಪೇಂಟಿಂಗ್ನಲ್ಲಿ ಒಂದು ಕಡೆ ಮನುಷ್ಯ, ಒಂದು ಕಡೆ ದೇವರು ತಮ್ಮ ಎರಡು ಕೈಗಳನ್ನು ಚಾಚಿ ತೋರ್ಬೆರಳನ್ನು ತೋರಿಸ್ತಾ ಇರೋದು. ಆ ಒಂದು ಪೇಂಟಿಂಗ್ನಲ್ಲಿ ಆ ತೋರ್ ಬೆರಳಿನ ಮಧ್ಯದಲ್ಲಿ ಒಂದು ಸಣ್ಣ ಅಂತರ ಇದೆ. ಆ ಒಂದು ಸಣ್ಣ ಅಂತರವೇ ದೇವರು ಮತ್ತು ಮನುಷ್ಯನಿಗೂ ಇರುವ ವ್ಯತ್ಯಾಸ. ಆ ಸಣ್ಣ ಅಂತರಗಳು ಕೂಡಿದರೆ ದೇವರು ಮತ್ತು ಮನುಷ್ಯ ಒಂದೇ, ನಾನು ಅವನಲ್ಲಿ, ಅವನು ನನ್ನಲ್ಲಿ. ಇದು ಮೈಕಲ್ ಏಂಜಲೋ ಅವರ ಪೇಂಟಿಂಗ್ನ ಅರ್ಥವಾಗಿತ್ತು. ಮುಂದಿನ ಹಲವು ವಿಷಯಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ Sada kalavida.